ಹಾಯ್, ಹಲೋ, ನಮಸ್ತೆ, welcome back to another video. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ವಿಚಾರಗಳನ್ನು ಹೇಳ್ತೇನೆ. 2020ರಲ್ಲಿ ಯಾವ Topic ಗಳ ಬಗ್ಗೆ ನೀವು ವಿಡಿಯೋ ಮಾಡಿದ್ರೆ ಒಳ್ಳೆ Views ಬರ್ಬೋದು, ಒಳ್ಳೆ ಹಣ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೇನೆ. ನಿಮಗೆ ಗೊತ್ತಿರುವಂತಹ Topic ಗಳೇ, ಯಾಕಂತ ಹೇಳಿದ್ರೆ ಇಷ್ಟು ವರ್ಷದಿಂದ ಅದೇ Topic ಗಳ ಮೇಲೆ ಹೆಚ್ಚು ವೈರಲ್ ಆಗ್ತಾ ಇತ್ತು, ಹೆಚ್ಚು ಹಣ ಬರ್ತಾ ಇತ್ತು. ಅದನ್ನ ಇನ್ನೊಮ್ಮೆ ನಾನು ನಿಮ್ಗೆ ನೆನಪಿಸ್ತಾ ಇದ್ದೇನೆ. 2026ರಲ್ಲಿ ನೀವು ಯಾವ ವಿಷಯಗಳ ಬಗ್ಗೆ ಯಾವ Topic ಗಳ ಬಗ್ಗೆ ನೀವು ವಿಡಿಯೋ ಮಾಡಿದ್ರೆ ನಿಮಗೆ ತುಂಬಾ Views ಬರ್ಬೋದು, ಒಳ್ಳೆ ಸಬ್ಸ್ಕ್ರೈಬರ್ಸ್ ಆಗ್ಬೋದು, ಒಳ್ಳೆ ಹಣ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೇನೆ. ಒಂದು 7-8 Topic ಇದೆ, ಅದರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಿ. ಅದರ ಬಗ್ಗೆ ನಿಮಗೆ ಸ್ವಲ್ಪ ಆದ್ರೂ ಸಾಮಾನ್ಯ ಜ್ಞಾನ ಇದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ವಿಚಾರಗಳನ್ನು ಕಲೆಕ್ಟ್ ಮಾಡಿ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದ್ರಿಂದ ನಿಮಗೆ ಒಳ್ಳೆ Views ಬರ್ಬೋದು ಅನ್ನೋದು ನನ್ನ ಅನಿಸಿಕೆ. ಮತ್ತೆ ಯಾರೆಲ್ಲ 26ರವರೆಗೆ ಇನ್ನೂ ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿಲ್ಲ, ಅವ್ರು ದಯವಿಟ್ಟು ಹೋಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೇಗಂತ ಹೇಳಿ ವಿಡಿಯೋದಲ್ಲಿ ಹೇಳಿದ್ದೇನೆ. ಇನ್ನು 2026ರಲ್ಲಿ ಹೊಸ ಯೂಟ್ಯೂಬ್ ಚಾನಲ್ ಅನ್ನ ಹೇಗೆ ಮಾಡೋದು, ಹೊಸ ಅಪ್ಡೇಟ್ಸ್ ಅನ್ನೆಲ್ಲ ಹೇಗೆ ಸೆಟ್ಟಿಂಗ್ ಮಾಡೋದು, ಅದನ್ನು ಕೂಡ ಮಾಡ್ತೀನಿ ನಾನು ನೆಕ್ಸ್ಟ್ ಒಂದೆರಡು ಮೂರು ವಿಡಿಯೋದಲ್ಲಿ ಅದನ್ನ ಹೇಳ್ತೇನೆ. Pin to pin A to Z details ಅನ್ನ ಕೊಡ್ತೇನೆ. ಅದ್ರವರೆಗೆ ವೆಯ್ಟ್ ಮಾಡಿ. ಅದು ಅಷ್ಟು ನಿಮ್ಗೆ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಹಳೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಯಾವ ತರ ಮಾಡೋದು ಅಂತೇಳಿ, ಅದನ್ನ ಹೋಗಿ ನೋಡಿ. ನೀವು ಮೊದಲು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ. ನಾನು ಇವತ್ತು ಕಂಟೆಂಟ್ ಮಾಡ್ತೇನೆ, ನಾಳೆ ಮಾಡ್ತೇನೆ, 2 ದಿನ ಬಿಟ್ಟು ಮಾಡೋಣ, ಆ ತರ ತಿಳ್ಕೊಂಡ್ರೆ ಆಗಲ್ಲ. 2025 ಮುಗೀತು. ನಾನು 2019ರಿಂದ ವಿಡಿಯೋ ಸ್ಟಾರ್ಟ್ ಮಾಡಕ್ ಶುರು ಮಾಡಿದ್ದೇನೆ. ಆದ್ರೆ ನಾನು ಕಂಟಿನ್ಯೂಟಿ ಇರಲಿಲ್ಲ, ನಂದು ಕನ್ಸಿಸ್ಟೆನ್ಸಿ ಇರಲಿಲ್ಲ. ನಾನು ಯಾವಾಗಾದ್ರೂ ಮಾಡೋದು, ಮನಸ್ಸಾದಾಗ ಮಾಡೋದು, ಬೇಜಾರಾದಾಗ ಮಾಡೋದೇ ಇಲ್ಲ, ಒಂದು ತಿಂಗಳು 2 ತಿಂಗಳು ಬಿಟ್ಬಿಡೋದು, ಆ ಥರ ಎಲ್ಲ ಮಾಡ್ತಿದ್ದೆ. ಆ ಥರ ನೀವು ಮಾಡಕ್ ಹೋಗ್ಬೇಡಿ. ಕನ್ಸಿಸ್ಟೆಂಟ್ ಆಗಿ ಒಂದೇ ಪ್ಯಾಟರ್ನ್, ಒಂದೇ ಟೈಮ್ ಪ್ಯಾಟರ್ನ್ ಅಲ್ಲಿ ವಿಡಿಯೋವನ್ನ ನೀವು ಅಪ್ಲೋಡ್ ಮಾಡ್ತಾ ಹೋದ್ರೆ, ಒಂದೇ ಕಂಟೆಂಟ್ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಹೋದ್ರೆ ನಿಮಗೆ ಸಕ್ಸಸ್ ಖಂಡಿತ ಸಿಗುತ್ತೆ. 10 ವಿಡಿಯೋ ಮಾಡಿ ಕಂಟಿನ್ಯೂಸ್ ಒಂದೇ Topic ನ ಬಗ್ಗೆ 10 ವಿಡಿಯೋ ನಿಮ್ಗೆ 10ರಲ್ಲಿ ಒಂದಾದ್ರೂ ವೈರಲ್ ಆಗೇ ಆಗುತ್ತೆ. ಅದು ಯೂಟ್ಯೂಬ್ನ ಆಲ್ಗೋರಿಥಮ್ ಹಂಗೆ. ನೀವು Topic ಚೇಂಜ್ ಮಾಡ್ತಾ ಹೋದ್ರೆ ಅದು ಫೈಲ್ ಆಗುತ್ತೆ. ಇವಾಗ ನೀವು ವ್ಲಾಗ್ ಮಾಡ್ತೀರಾ ಅಂದ್ರೆ 10 ವಿಡಿಯೋ ಕೂಡ ವ್ಲಾಗೇ ಮಾಡಬೇಕು. ನೀವು ಅಡಿಗೆ ಅಥವಾ ಕಿಚನ್ ರಿಲೇಟೆಡ್ ವಿಡಿಯೋ ಮಾಡ್ತೀರಾ ಅಂದ್ರೆ 10 ವಿಡಿಯೋ ಕೂಡ ಅದರದ್ದೇ ಮಾಡಬೇಕು. ಮತ್ತೆ ಅದಲ್ವಾ, ನೀವು ಫಿಟ್ನೆಸ್ ಬಗ್ಗೆ ವಿಡಿಯೋ ಮಾಡ್ತೀರಾ ಅಂತ ತಿಳ್ಕೊಳ್ಳಿ, 10 ವಿಡಿಯೋ ಕೂಡ ಫಿಟ್ನೆಸ್ ಬಗ್ಗೆನೇ ಮಾಡ್ತಾ ಹೋಗಿ. ಅವಾಗ ನಿಮ್ಗೆ ತುಂಬಾ ಚಾನ್ಸಸ್ ಜಾಸ್ತಿ, ವೈರಲ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ. ನೀವು Topic ಚೇಂಜ್ ಮಾಡ್ತಾ ಇದ್ರೆ ಆ ಆಲ್ಗೋರಿಥಮ್ ಚೇಂಜ್ ಆಗ್ತಾ ಹೋಗುತ್ತೆ. ಇವಾಗ ನನ್ನ ಇಂಟ್ರೆಸ್ಟ್ ಏನಿರುತ್ತೆ ಅಂತಂದ್ರೆ, ನಾನು ಮೂವೀಸು, ಫಿಟ್ನೆಸ್ ಅದರ ಬಗ್ಗೆ ನೋಡ್ತೀನಿ, ಕರೆಕ್ಟಾ? ಮತ್ತೆ ಯೂಟ್ಯೂಬ್ನ ಬಗ್ಗೆ ನೋಡ್ತಾ ಇರ್ತೀನಿ. ಇನ್ನೊಬ್ಬ ನನ್ನ ಫ್ರೆಂಡ್ ಅವನು ಈ ತರ ನೋಡಲ್ಲ, ಅವನು ರೈಡಿಂಗ್ ಬಗ್ಗೆ ನೋಡ್ತಾನೆ, ಟ್ರಾವೆಲಿಂಗ್ ಬಗ್ಗೆ ನೋಡ್ತಾನೆ, ಫುಡ್ ಮಾಡೋದರ ಬಗ್ಗೆ ನೋಡ್ತಾನೆ. ಓಕೆ, ಅವನ ಇಂಟ್ರೆಸ್ಟೇ ಬೇರೆ ಇರುತ್ತೆ, ನನ್ನ ಇಂಟ್ರೆಸ್ಟೇ ಬೇರೆ ಇರುತ್ತೆ. ಒಂದು ದಿನ ವಿಡಿಯೋ ನನಗೆ ಬಂದ್ರೆ ನೀವು ಬೇರೆ ಬೇರೆ Topic ಬಗ್ಗೆ ಮಾಡ್ಬೇಕಾದ್ರೆ ಇನ್ನೊಂದು ದಿನ ಅವನಿಗೆ ಹೋಗುತ್ತೆ. ಅದೇ ನೀವು ಒಂದೇ Topic ಅನ್ನ ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋದ್ರೆ, ನನಗೆ ನನ್ನ ಇಂಟ್ರೆಸ್ಟ್ ಇದೆ ನೀವು ಮಾಡ್ತಾ ಹೋದ್ರೆ ನನಗೇ ಬರ್ತಾ ಇರುತ್ತೆ ವಿಡಿಯೋಸ್ ಆಲ್ಗೋರಿಥಮ್ ಪ್ರಕಾರ ನಾನು ನೋಡ್ತಾ ಇರ್ತೀನಿ, ನಿಮಗೆ ಕನ್ಸಿಸ್ಟೆಂಟ್ ಆಗಿ Views ಬರ್ತಾ ಇರುತ್ತೆ. ನೀವು Topic ಚೇಂಜ್ ಮಾಡಿದ್ರೆ ಒಂದಿನ ನನಗೆ ಬರುತ್ತೆ, ಒಂದಿನ ಅವನಿಗೆ ಹೋಗುತ್ತೆ. ಆವಾಗ ನಿಮ್ದು Views ಸ್ಪ್ಲಿಟ್ ಆಗುತ್ತೆ. ಸ್ಪ್ಲಿಟ್ ಆದ್ರೆ ನಿಮ್ಗೆ Views ಬರಲ್ಲ ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಬರ್ಬೋದು. ಒಂದು ಶಾರ್ಟ್ ಟರ್ಮಲ್ಲಿ ನಿಮ್ಗೆ ವ್ಯೂಸ್ ಬರುತ್ತೆ, ಲಾಂಗ್ ಟರ್ಮಲ್ಲಿ ಅದು ಅಕೌಂಟು ಚಾನಲ್ ಫೇಲ್ ಆಗುತ್ತೆ. ಮತ್ತೆ ಇವಾಗ ನಾನು ಒಂದು 6 ಪಾಯಿಂಟ್ಸ್ಗಳನ್ನ ಬರೆದಿಟ್ಕೊಂಡಿದ್ದೀನಿ. ಅದರಲ್ಲಿ ಯಾವುದೆಲ್ಲ ನಿಮಗೆ 2026ರಲ್ಲಿ ಒಳ್ಳೆ ವ್ಯೂಸ್ ತಂದ್ಕೊಡ್ಬೋದು ಅಂತ ಹೇಳ್ತೇನೆ. ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಒಂದು ಟ್ರಾವೆಲ್ ವ್ಲಾಗ್ಸ್. ನೀವು ನಮ್ಮ ಕನ್ನಡ ಯೂಟ್ಯೂಬಲ್ಲೇ ನೀವು ನೋಡ್ಬೋದು ಎಷ್ಟು ಜನ ಟ್ರಾವೆಲ್ ವ್ಲಾಗ್ಸ್ ಇದೆ. ನನಗೆ ಗೊತ್ತಿರೋ ಪ್ರಕಾರ ಒಂದು ಫೇಮಸ್, ತುಂಬಾ ಫೇಮಸ್ ಆಗಿರೋ ಒಂದು 7-8 ಜನ ಇದ್ದಾರೆ. ನಾನು ಎಲ್ಲರದ್ದು ವ್ಲಾಗ್ಸ್ ನೋಡ್ತೀನಿ. ಅವರು ಬೇಕಂದ್ರೆ ಒಂದೇ ಸ್ಪಾಟಿಗೆ ಹೋಗ್ಲಿ. ಇವಾಗ 7-8 ಜನ ನನ್ನ ಫೇವ್ರೆಟ್ ಕನ್ನಡ ವ್ಲಾಗರ್ಸ್ ಇದ್ದಾರೆ, ಕನ್ನಡ ಟ್ರಾವೆಲ್ ವ್ಲಾಗರ್ಸ್ ಇದ್ದಾರೆ. ಅವ್ರು ಒಂದೇ ಜಾಗಕ್ಕೆ ಬೇಕಾದ್ರೆ ಹೋಗ್ಲಿ, ಅವ್ರದ್ದೆಲ್ಲರದು ನಾನು ಸಪ್ರೇಟ್ ಸಪ್ರೇಟ್ ಆಗಿ ನೋಡ್ತಾ ಹೋಗ್ತೀನಿ. ಮತ್ತೆ ಅವರು ಒಂದೇ ತರದ ವಿಡಿಯೋ ಮಾಡಲಿ, ಒಂದೇ ಸ್ಪಾಟಿಗೆ ಹೋಗ್ಲಿ, ಏನೇ ಮಾಡಿದ್ರು ನಾವು ವಿಡಿಯೋ ನೋಡ್ತೀವಿ. ಹಾಗಾದ್ರೆ ನೀವು ಅಲ್ಲಿ ನೋಡ್ಬೇಕೇನಂದ್ರೆ, ನೀವು ತಿಳ್ಕೊಬೋದು, ಎಲ್ಲರೂ ಟ್ರಾವೆಲಿಂಗೇ ಮಾಡ್ತಾರೆ, ನಮಗೆ ಕಾಂಪಿಟೇಷನ್ ಇರ್ಬೋದು, ಅವರು ಚೆನ್ನಾಗಿ ಮಾಡ್ತಾರೆ ವಿಡಿಯೋ, ನಮ್ಮದು ಯಾರು ನೋಡಲ್ಲ ಅಂತ ಹೇಳಿ ತಿಳ್ಕೊಬೋದು. ಆ ಥರ ಇಲ್ಲ, ಇಲ್ಲಿ ಕಾಂಪಿಟೇಷನೇ ಇಲ್ಲ. There is no competition, ಯಾರಿಗೂ ಕಾಂಪಿಟೇಷನ್ ಇಲ್ಲ. ನೀವು ನಿಮ್ಮ ವಿಡಿಯೋ ಮಾಡಿ, ನಿಮ್ಮದು ನೋಡ್ತಾರೆ, ಅವ್ರು ಅವ್ರದ್ದು ವಿಡಿಯೋ ಮಾಡಲಿ, ಅವ್ರದ್ದು ನೋಡಕ್ ಜನ ಇದ್ದಾರೆ. ಜನ ಏನು ಮಾಡಿದ್ರು ಒಳ್ಳೆ ಕ್ವಾಲಿಟಿ ಕಂಟೆಂಟ್ ಇದ್ರೆ, ಏನಾದ್ರು ನೋಡುವಂಥದ್ದು ಇದ್ರೆ ನೋಡೇ ನೋಡ್ತಾರೆ. ನಿಮಗೆ ಯಾವುದೇ ಕಾಂಪಿಟೇಷನ್ ಇಲ್ಲ. ನೀವು ಮಾಡೋದನ್ನು ಮಾತ್ರ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕಷ್ಟೇ. ಇವಾಗ ನೀವು ತಿಳ್ಕೊಬೋದು, ಡಾಕ್ಟರ್ ಬ್ರೋ ಅಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಅವರಿಗೆ ಅಷ್ಟು ವ್ಯೂಸ್ ಬರ್ತಾ ಇದೆ. ಬಟ್ ಅವ್ರದ್ದು ವ್ಯೂಸು ಆ ಲೆಕ್ಕ ಅಲ್ಲ, ಅವ್ರದ್ದು ಕ್ವಾಲಿಟಿ ಏನಿದೆ, ಕಂಟೆಂಟ್ನ ಕ್ವಾಲಿಟಿ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಇಷ್ಟು ವರ್ಷ ಆದ್ರೂ ಅವರಿಗೆ ಅಷ್ಟು ವ್ಯೂಸ್ ಬರ್ತಾ ಇರೋದು. ಓಕೆ, ಆ ಥರ ನೀವು ಟ್ರಾವೆಲ್ ಬ್ಲಾಗ್ಸ್ ಎಲ್ಲ ಮಾಡಿ, ತುಂಬಾ ಸ್ಕೋಪ್ ಇದೆ. ನಾನು ಇವಾಗ ಇನ್ಸ್ಟಾಗ್ರಾಮ್ ಬೆಳಿಗ್ಗೆ ಎದ್ದು ಸ್ಟಾರ್ಟ್ ಮಾಡಿದ್ರೇ ಇದು ಬರೋದೇ, ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಬರೋದೇ ಒಂದು ಎಲ್ಲಾದ್ರೂ ಟ್ರಾವೆಲಿಂಗ್ ಹೋಗುದಾ, ಕಾಶ್ಮೀರ್ ಹೋಗುದಾ, ಊಟಿ ಹೋಗುದಾ, ನಂದಿ ಹಿಲ್ಸ್ ಹೋಗೋದಾ, ಇದೇ ಬರ್ತಾ ಇರುತ್ತೆ ಬೆಳಿಗ್ಗೆಯಿಂದ ಸಂಜೆ ತನಕ. ಆದ್ರೆ ಅದರಿಂದ ನಿಮ್ಗೂ ಇದೇ ತರ ಬಂದಿರ್ಬೋದು. ಅದರಿಂದ ಟ್ರಾವೆಲ್ ಬ್ಲಾಗ್ಸ್ಗೆಲ್ಲ ತುಂಬಾ ಸ್ಕೋಪ್ ಇದೆ. ನೀವು ಎಷ್ಟು ಎಕ್ಸ್ಪ್ಲೋರ್ ಮಾಡ್ತೀರಾ, ಎಷ್ಟು ಅಡ್ವೆಂಚರ್ ಮಾಡ್ತೀರಾ, ಅದೆಲ್ಲ ಒಳ್ಳೆ ವ್ಯೂಸ್ ಬರುವಂತ ಚಾನ್ಸ್ ಇದೆ. ಬಟ್ ಕಂಟೆಂಟು ನಾವು ಮಾತಾಡೋ ಸ್ಟೈಲ್ ಆ ಥರ ಇರಬೇಕು, ಅದನ್ನ ಪ್ರೆಸೆಂಟ್ ಮಾಡೋ ಸ್ಟೈಲ್ ಆ ಥರ ಇರಬೇಕು. ಓಕೆನಾ? ಅದೊಂದು ಫಸ್ಟ್ ಟಾಪಿಕ್. ಯಾವಾಗ ಎವರ್ಗ್ರೀನ್, ನೀವು ಇವಾಗ ಒಂದು ಟ್ರಾವೆಲ್ ಬ್ಲಾಗ್, ಒಳ್ಳೆ ಬ್ಲಾಗ್ ಮಾಡಿ ಇವತ್ತು ಅಪ್ಲೋಡ್ ಮಾಡಿ, ಇವತ್ತು ವ್ಯೂಸ್ ಬರಲಿಲ್ಲ ಅಂದ್ರೂ ಒಂದು 5 ವರ್ಷ ಬಿಟ್ಟಾದ್ರೂ ಅದಕ್ಕೆ ವ್ಯೂಸ್ ಬಂದೇ ಬರುತ್ತೆ. ಯಾಕಂತ ಹೇಳಿದ್ರೆ ಅಷ್ಟು ಸ್ಕೋಪ್ ಇದೆ, ಜನರು ನೋಡ್ತಾರೆ. ಟೈಮ್ ಬೋರ್ ಆದಾಗ ಏನು ಟ್ರಾವೆಲ್ ನೋಡೋಣ, ಬ್ಲಾಗ್ ನೋಡೋಣ ಅಂತೇಳಿ ಬರ್ತಾರೆ. ಅದಾಯ್ತಾ ಫಸ್ಟ್ ಟಾಪಿಕ್, ಅದು ಟ್ರಾವೆಲ್ ಬ್ಲಾಗ್. ಎರಡನೇದು ವ್ಲಾಗ್. ವ್ಲಾಗ್ ಎಲ್ರಿಗೂ ಗೊತ್ತೇ ಇದೆ. ಇವಾಗ ವ್ಲಾಗರ್ಸ್ ಅಂತೂ ತುಂಬಾ ಜನ ಇದ್ದಾರೆ, ಲೆಕ್ಕ ಹಾಕೋಕ್ಕಾಗಲ್ಲ ಅಷ್ಟು ವ್ಲಾಗರ್ಸ್. ಬಟ್ ಅದರಲ್ಲೂ ಕ್ವಾಲಿಟಿ ಕಂಟೆಂಟ್ ಕೊಡೋರು ಭಾರಿ ಕಮ್ಮಿ. ಕ್ವಾಲಿಟಿ ಕಂಟೆಂಟ್ ಕೊಟ್ಟರೆ ನಿಮಗೂ ಚಾನ್ಸ್ ಇದೆ, ತುಂಬಾ ಚಾನ್ಸ್ ಇದೆ. ಮತ್ತೆ ಈಸಿ ಈಸಿ ಅಂತ ಹೇಳಿದ್ರೆ ನಾವು ನಮ್ಮ ಡೈಲಿ ಜೀವನದಲ್ಲಿ ನಡೆಯುವಂತಹ ಎಲ್ಲ ವಿಚಾರಗಳನ್ನ ವಿಡಿಯೋ ಮಾಡಿ ಹಾಕಿದ್ರೆ ಮುಗೀತು. ಬಟ್ ಎಡಿಟಿಂಗ್ ಮಾಡಬೇಕು, ಕ್ಯಾಮರಾ ಡೈಲಿ ಜೀವನದಲ್ಲಿ ನಮ್ಗೆ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಬಟ್ ಆಗೋರು ಇದ್ದಾರೆ. ಆ ಥರ ಮಾಡಿದ್ರೆ ಅದ್ರಲ್ಲಿ ಒಳ್ಳೆ ಫ್ಯೂಚರ್ ಇದೆ, ಒಳ್ಳೆ ವ್ಯೂಸ್ ಬರುತ್ತೆ. ಆಕ್ಚುಲಿ ಟ್ರಾವೆಲ್ ಬ್ಲಾಗ್ ಮತ್ತೆ ನಾವು ಈ ಥರ ಸಬ್ಜೆಕ್ಟ್ ನಾಲೆಜ್ ವಿಷಯಗಳನ್ನ ಹೇಳ್ತೀವಲ್ವಾ, ಇದಕ್ಕಿನ್ನ ಒಳ್ಳೆ ವ್ಯೂಸ್ ಬರೋದು ಡೈಲಿ ಬ್ಲಾಗ್ಗಳಿಗೆ, ಅದು ನೀವು ನೋಡ್ಬೋದು. ಬಟ್ ಡೈಲಿ ಬ್ಲಾಗ್ ಅಲ್ಲಿ ದುಡ್ಡಷ್ಟು ಬರಲ್ಲ. ಬಟ್ ದುಡ್ಡು ಬಂದಿಲ್ಲ ಅಂದ್ರೂ ತೊಂದರೆ ಇಲ್ಲ, ಒಳ್ಳೆ ವ್ಯೂಸ್ ಬರುತ್ತೆ. ತುಂಬಾ ವ್ಯೂಸ್ ಬಂದ್ರೆ ದುಡ್ಡು ಬಂದೇ ಬರುತ್ತೆ.
ಮತ್ತೆ ಡೈಲಿ ವ್ಲಾಗ್ ಮಾಡೋದ್ರಿಂದ ಕನ್ಸಿಸ್ಟೆಂಟ್ ವ್ಯೂವರ್ಸ್ ಜಾಸ್ತಿ ಬರ್ತಾರೆ. ಕನ್ಸಿಸ್ಟೆಂಟ್ ಆಗಿ ಅಂದ್ರೆ ಇವತ್ತು ವಿಡಿಯೋ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಡಿದ್ದು ಮಾಡ್ತೀವಿ, ಕಂಟಿನ್ಯೂಸ್ ಬರ್ತಾ ಇರುತ್ತೆ. ಅದೇ ಟ್ರಾವೆಲ್ ವ್ಲಾಗ್ ಮತ್ತೆ ನಾವೇನಾದ್ರೂ Topic ಬಗ್ಗೆ ವಿಡಿಯೋ ಮಾಡ್ತೀವಿ ಅಂದ್ರೆ ನಮಗೆ ಡೈಲಿ ವಿಡಿಯೋ ಮಾಡೋಕ್ಕಾಗಲ್ಲ. 4 ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಆ ತರ ವಿಡಿಯೋ ಹಾಕ್ಬೇಕಾಗುತ್ತೆ. ಡೈಲಿ ವ್ಲಾಗ್ ಅಂದ್ರೆ ಡೈಲಿ ಹಾಕ್ಬೋದು ವಿಡಿಯೋಸ್. ಏನಿಲ್ಲ ಅಂದ್ರೂ ಊಟ ಮಾಡಿದೀನಿ, ಅಲ್ಲೋಗಿದ್ದೀನಿ, ಇಲ್ಲೋಗಿದ್ದೀನಿ, ಜಿಮ್ಮಿಗೆ ಹೋಗಿದ್ದೀನಿ, ಬಂದಿದ್ದೀನಿ, ನೀರು ಕುಡಿದೀನಿ, ಅದನ್ನೇ ವಿಡಿಯೋ ಮಾಡಿ ಹಾಕಿ ವ್ಯೂಸ್ ಮಾಡೋರು ಎಷ್ಟು ಜನ ಇದ್ದಾರೆ. ಓಕೆ, ಇವಾಗ ಎರಡನೇ Topic ಅದಾಯ್ತು, ವ್ಲಾಗ್ಸ್ ಆಯ್ತು. ಮೂರನೇ Topic ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ತುಂಬಾ ಟ್ರೆಂಡಿಂಗ್ ಆಗ್ತಿದೆ ಈ health related contents, fitness related content. Okay, fitness related ಅಂದ್ರೆ 2025 ಅಲ್ಲಿ ತುಂಬಾನೇ ಬೂಮ್ ಆಗಿದೆ ಫಿಟ್ನೆಸ್ ಕಾಂಟೆಂಟ್ಸ್ ಎಲ್ಲ. ನೀವು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದರೆ ಅದೇ ಬರುತ್ತೆ. ನಾನು ಆಕ್ಚುಲಿ ನನಗೂ ಇಷ್ಟ ಅದನ್ನು ನೋಡೋದೆಲ್ಲ. ಅದಕ್ಕೆ ಫಿಟ್ನೆಸ್ ಇದು ತುಂಬಾ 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 ಸ್ಕೋಪ್ ಇದೆ. ಮಾಡ್ಬೋದು, ಫಿಟ್ನೆಸ್ ರಿಲೇಟೆಡ್ ಕಾಂಟೆಂಟ್ ಕೊಡ್ಬೋದು, ಅಡ್ವೈಸ್ ಕೊಡ್ಬೋದು. ಅಡ್ವೈಸ್ ಆದ್ರಿಂದ ತುಂಬಾ ವ್ಯೂಸ್ ಜಾಸ್ತಿ ಬರ್ತಾ ಇದೆ. ಇವಾಗ ನಿಮ್ಗೆ ಜಿಮ್ ಮಾಡ್ಬೇಕಾದ್ರೆ ಅದ್ರ ಕರೆಕ್ಟ್ ಪೋಸ್ಚರ್ಸ್ ಹೇಳ್ಕೊಡೋದು, ಮತ್ತೆ ಅದ್ರದ್ದು ಕರೆಕ್ಟ್ ಆಗಿ ಯಾವ ತರ ಎಲ್ಲ ಮಾಡಬೇಕು, ಯಾವ ತರ ಡಯಟ್ ಫಾಲೋ ಮಾಡಬೇಕು, ಯಾವ ತರ ಎಕ್ಸಸೈಸ್ ಮಾಡಬೇಕು, ಅದನ್ನೆಲ್ಲ ಹೇಳ್ಕೊಡೋದು ತುಂಬಾನೇ ಒಳ್ಳೆ ಒಂದು ಸ್ಕೋಪ್ ಇರುವಂತಹ ಒಂದು ವಿಷಯ. ಅದ್ರ ಬಗ್ಗೆ ವಿಡಿಯೋ ಮಾಡಿದ್ರೆ ತುಂಬಾ ಅದಲ್ಲಿ ಆಕ್ಚುಲಿ ನಿಮಗೆ ಫಿಟ್ನೆಸ್ ರಿಲೇಟೆಡ್ ಕಾಂಟೆಂಟ್ ನಿಮಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೊಡ್ಬೋದು. ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ವೈರಲ್ ಆಗುತ್ತೆ ಯೂಟ್ಯೂಬ್ಗಿಂತ. ಅಂದ್ರೆ ನೀವು ಎರಡಲ್ಲೂ ಕೊಡ್ಬೋದು. ಇನ್ಸ್ಟಾಗ್ರಾಮ್ ಅಲ್ಲಿ ಕೊಟ್ಟರೆ ಈಸಿಯಾಗಿ ನಿಮಗೆ ವ್ಯೂಸ್ ತುಂಬಾ ಈಸಿಯಾಗಿ ಬರುತ್ತೆ. ಯೂಟ್ಯೂಬ್ ಅಲ್ಲಿ ಆದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ಐದನೇದು health related contents. Health related contents ನಿಮಗೆ 2019-20ರಿಂದ ಹೆಲ್ತ್ ರಿಲೇಟೆಡ್ ಕಾಂಟೆಂಟ್ಸ್ಗೆ ಯಾವುದೇ ಬರ ಇಲ್ಲ. ಯಾಕಂತಂದ್ರೆ ನಿಮಗೆಲ್ಲ ಗೊತ್ತು, ಕೊರೋನಾ ಬಂದಾಗ ಜನರೆಲ್ಲ ಏನಾದ್ರು ಅದ್ರ ಪ್ರಾಬ್ಲಮ್ ಎಲ್ಲ ಏನಾಯ್ತು ಅಂತ ಎಲ್ಲ ಗೊತ್ತು. ಅದಕ್ಕೆ ಹೆಲ್ತ್ಗೆ ಇವಾಗ ಕನ್ಸರ್ನ್ ಮಾಡೋರು ತುಂಬಾ ಜನ ಇದ್ದಾರೆ. ಹೆಲ್ತ್ ಒಂಚೂರು ಜ್ವರ ಬಂದ್ರೆ ಫುಡ್ಗೆ ಅದಕ್ಕೆಲ್ಲ ತುಂಬಾ ಕನ್ಸರ್ನ್ ಮಾಡ್ತಾರೆ. ಅದರಿಂದ ನೀವು ಹೆಲ್ತ್ ರಿಲೇಟೆಡ್ ವಿಷಯಗಳು ನಿಮಗೆ ಗೊತ್ತಿದ್ರೆ ಅದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಮಾಡಿಫೈ ಚೆನ್ನಾಗಿ ಏನಾದರೂ ಅದಕ್ಕೆ ಒಳ್ಳೆ ವಿಷಯಗಳನ್ನು ಸೇರಿಸಿ ಸ್ವಲ್ಪ ಚೆನ್ನಾಗಿ ಹೇಳಿದ್ರೆ ಅದಕ್ಕೂ ಒಳ್ಳೆ ವ್ಯೂಸ್ ಬರ್ಬೋದು 2026 ಅಲ್ಲಿ. ಮಾತ್ರ ಇನಿಷಿಯಲ್ ಸ್ಟೇಜಲ್ಲಿ ನಿಮಗೆ ವ್ಯೂಸ್ ಬಂದಿಲ್ಲ ಅಂದ್ರು ತುಂಬಾ ಟೈಮ್ ಆಗ್ಬೇಕಾದ್ರೆ ಒಂದು ಏನಿಲ್ಲ ಅಂದ್ರೂ ಒಂದು ವರ್ಷ ಕಂಟಿನ್ಯೂಸ್ ಆಗಿ ವ್ಯೂಸ್ ಆಗ್ತಾ ಬಂದ್ರೆ ಅದ್ರಲ್ಲಿ ಒಳ್ಳೆ ಸ್ಕೋಪ್ ಇದೆ. ಕನ್ನಡದಲ್ಲಿ ಹೆಲ್ತ್ ರಿಲೇಟೆಡ್ ಕಾಂಟೆಂಟ್ಸ್ ಅಲ್ಲಿ ಇದೆ, ತುಂಬಾ ಚಾನಲ್ಸ್ಗಳಿದೆ, ಆದ್ರೆ ಇನ್ನೂ ಚಾನ್ಸಸ್ ಇದೆ ಅಲ್ಲಿ. ನಾನು ನೋಡಿದ್ದೀನಿ, ತುಂಬಾ ಒಳ್ಳೆ ಒಳ್ಳೆ ಚಾನ್ಸಸ್ ಇದೆ. ಮತ್ತೆ ಇನ್ನು ಆರನೇ ಪಾಯಿಂಟ್ಗೆ ಬರೋಣಪ್ಪ ಅಂದ್ರೆ, ನಿಮ್ಗೆ ಇವಾಗ ಎಲ್ಲರೂ ಈ ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ನೀವು ನೋಡಿದ್ರೆ ನಿಮಗೆ ಬೆಳಗ್ಗೆಯಿಂದ ಸಂಜೆ ತನಕ ಸ್ಕ್ರೋಲ್ ಮಾಡಿದ್ರು ಕೂಡ ಪುರ್ಸೊತ್ತಿಲ್ಲ, ಅಷ್ಟು ವಿಡಿಯೋಸ್ ಬರ್ತಾ ಇರುತ್ತೆ. ವಿಡಿಯೋಸ್ ಹೇಗೆ ಬರುತ್ತೆ? ನಮ್ಮ ತರ ನಿಮ್ಮ ತರ ಯಾರಾದ್ರೂ ಕಾಂಟೆಂಟ್ ಮಾಡೋರಿಂದನೇ ವಿಡಿಯೋಸ್ ಬರುತ್ತೆ. ಹಾಗಾದ್ರೆ ಕಾಂಟೆಂಟ್ ಮಾಡೋರ ಸಂಖ್ಯೆ ಇವಾಗ ಮೊನ್ನೆ ಎಲ್ಲ ನೋಡಿದೆ ನಾನು ನ್ಯೂಸಲ್ಲಿ, 5 ಮಿಲಿಯನ್ ಅಂತೆ. 5 ಮಿಲಿಯನ್ ಅಂತಂದ್ರೆ 50 ಲಕ್ಷ ಜನ ಇದ್ದಾರಂತೆ ಇಂಡಿಯಾದಲ್ಲಿ ವಿಡಿಯೋಸ್ ಕಂಟೆಂಟ್ ಮಾಡೋರು. 50 ಲಕ್ಷ ಅಂತ ಹೇಳಿದ್ರೆ ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ರು ವಿಡಿಯೋ ಮಾಡೋರು ಇದ್ದಾರೆ ಅಂತ ಒಂದು ಲೆಕ್ಕಾಚಾರ. ಇವಾಗ ಏನಂದ್ರೆ ಎಲ್ಲರೂ ವಿಡಿಯೋ ಮಾಡ್ತಾರೆ, ಎಲ್ರಿಗೂ ವೈರಲ್ ಆಗ್ಬೇಕು, ಎಲ್ರಿಗೂ ಹಣ ಮಾಡ್ಬೇಕು, ಎಲ್ರಿಗೂ ಆ ಥರ ಒಂದು ಮೈಂಡ್ ಇದೆ. ಅವಾಗ ಎಲ್ಲರೂ ಏನ್ ಮಾಡ್ತಾರೆ, ಇದನ್ನ ಹೇಗೆ ಮಾಡೋದು, ಇದನ್ನ ಎಲ್ಲಿಂದ ಸ್ಟಾರ್ಟ್ ಮಾಡೋದು, ಎಲ್ಲಿ ಹೇಗೆ ವಿಡಿಯೋ ಮಾಡೋದು, ಹೇಗೆ ಎಡಿಟ್ ಮಾಡೋದು, ಎಲ್ಲಿ ಅಪ್ಲೋಡ್ ಮಾಡೋದು, ಯಾವ ಟೈಮಿಗೆ ಅಪ್ಲೋಡ್ ಮಾಡೋದು, ಇದನ್ನೆಲ್ಲ ನೋಡ್ತಾ ಇರ್ತಾರೆ, ಸರ್ಚ್ ಮಾಡ್ತಾ ಇರ್ತಾರೆ. ಅವಾಗ ನಾವು ಈ ಸೋಷಿಯಲ್ ಮೀಡಿಯಾ ಗ್ರೋತ್ ಮತ್ತೆ related YouTube tips, Instagram tips ಅನ್ನೆಲ್ಲ ವಿಡಿಯೋ ಮಾಡಿ ಸೆಟಪ್ ಆಗಿ ಮಾಡಿ ನಾವು ಅಪ್ಲೋಡ್ ಮಾಡಿದ್ರೆ ನಮಗೆ ಇದಲ್ಲೂ ಒಂದು ಚಾನ್ಸ್ ಇದೆ. ಇವಾಗ ನಾನು ಅದೇ ಮಾಡ್ತಾ ಇದ್ದೀನಿ. ಮತ್ತೆ ಯೂಟ್ಯೂಬ್ ಟಿಪ್ಸ್ ಮಾಡೋರು ಯೂಟ್ಯೂಬ್ ಅಲ್ಲಿ ಒಂದು 1000 ಜನ ಇದ್ದಾರೆ ಹಿಂದಿಯಲ್ಲಿ, ಕನ್ನಡದಲ್ಲಿ ಬಾರಿ ಕಮ್ಮಿ, ಹಿಂದಿಯಲ್ಲಿ ತುಂಬಾ ಜನ ಇದ್ದಾರೆ. ಇದರಿಂದನೇ ದಿನ ಕಳೆಯೋರು ಎಷ್ಟು ಜನ ಇದ್ದಾರೆ, ಒಳ್ಳೆ ದುಡ್ಡು ಮಾಡೋರು ಎಷ್ಟು ಜನ ಇದ್ದಾರೆ. ನನಗೆ ಗೊತ್ತು, ಪರ್ಸನಲ್ ಆಗಿ ನಾನು ವಿಡಿಯೋ ನೋಡ್ತೀನಲ್ವ, ನನಗೆ ಇದ್ರ ಬಗ್ಗೆ ತುಂಬಾ ಗೊತ್ತು. ಅದರಿಂದ ಖಾಲಿ ಯೂಟ್ಯೂಬ್ ಟಿಪ್ಸ್, ಇನ್ಸ್ಟಾಗ್ರಾಮ್ ಟಿಪ್ಸ್ ಅನ್ನ ಹೇಳ್ಕೊಟ್ಟೆ ಒಳ್ಳೆ ದುಡ್ಡು ಮಾಡೋರು ಇದ್ದಾರೆ. ಇದು ಕೂಡ ಒಂದು ಒಳ್ಳೆ ಆಪರ್ಚುನಿಟಿ. ನಿಮ್ಗೂ ಇದರ ಬಗ್ಗೆ ಸ್ವಲ್ಪ ಆದ್ರೂ ಗೊತ್ತಿದೆ, ನೀವು ಇದರ ಬಗ್ಗೆ ಹೇಳ್ಬೋದು, ಮಾತಾಡ್ಬೋದು, ವಿಡಿಯೋಸ್ ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು. ಓಕೆನಾ? ಅದು ಒಳ್ಳೆ ಒಂದು ಚಾನ್ಸಸ್ ಇದೆ. Okay, 6 point best travel vlog, health tips, health fitness tips, Instagram tips, ಮತ್ತೆ ಇನ್ನು ಜೆನ್ಜಿ ಕಾಲ 2026, 27, ಇವಾಗೆಲ್ಲ ಜೆನ್ಜಿ ಅಂತ ಹೇಳ್ತಾರೆ. ಇನ್ನು ಜೆನ್ಜಿಗೆಲ್ಲ ನಿಮ್ಗೆ ರಿಲೇಶನ್ಶಿಪ್ ಅಡ್ವೈಸ್ ಕೊಡ್ಬೋದು, ಮತ್ತೆ ಜೆನ್ಜಿ ಡ್ರೆಸ್ಸಿಂಗ್ ಸೆನ್ಸ್ ಅನ್ನ ಹೇಳ್ಕೊಡ್ಬೋದು. ಈ ತರ ಏನೆಲ್ಲ ಇದೆ, ಮಾಡೋದಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಇದು ಈ ತರದಲ್ಲಿ ಇದ್ರಲ್ಲಿ ಒಳ್ಳೆ ಟಾಪಿಕ್ ಆಕ್ಚುಲಿ. ಇವಾಗ ನೀವು ಇನ್ಸ್ಟಾಗ್ರಾಮ್ ತೆಗೆದ್ರೆಲ್ಲ ನೋಡ್ಬೋದು, ಒಳ್ಳೊಳ್ಳೆ ಬಟ್ಟೆ ಹಾಕಿ ಮಾಡೆಲ್ ತರ ಮಾಡ್ಕೊಂಡು ಈ ತರ ಎಲ್ಲ ಡ್ರೆಸ್ ಅನ್ನ ಎಕ್ಸ್ಪ್ಲೋರ್ ಮಾಡ್ಬೋದು, ಯಾವ ತರ ಡ್ರೆಸ್ಸಿಂಗ್ ಮಾಡೋದು, ಯಾವ ತರ ತಲೆ ಬಾಚೋದು, ಹೇರ್ ಸ್ಟ್ರೈಟಿಂಗ್ ಮಾಡೋದು, ಆ ತರ ಎಲ್ಲ ಹೇಳ್ಕೊಡ್ಬೋದು. ನಿಮಗೆ ಏನು ಗೊತ್ತಿದೆ, ಮತ್ತೆ ನಿಮ್ಗೆ ಏನು ಫುಡ್ ಮಾಡಕ್ ಬರುತ್ತಾ, ಫುಡ್ ಮಾಡ್ಬೋದು, ಮನೆ ಒಳಗಡೆ ಕೂತ್ಕೊಂಡು ಮಾಡ್ಬೋದು, ಮನೆ ಹೊರಗಡೆ ಕೂತ್ಕೊಂಡು ಗ್ರ್ಯಾಂಡ್ ಆಗಿ ಮಾಡ್ಬೋದು. ಆ ತರ ಏನ್ ಮಾಡಿದ್ರು ನಡೆಯುತ್ತೆ, ನಡೆಯಲ್ಲ ಅಂತಲ್ಲ, ಬಟ್ ಅದನ್ನು ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾ ಹೋಗ್ಬೇಕು. ಸ್ವಲ್ಪ ಟ್ರಿಕ್ಸ್ ಎಲ್ಲ ಗೊತ್ತಿರ್ಬೇಕು ಅದ್ರದ್ದು. ಅದನ್ನ ಮಾಡಿದ್ರೆ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಸಕ್ಸಸ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಿ. ಇನ್ನೂ ಗೊತ್ತಿಲ್ಲ ಅಂದ್ರೆ ನಾನು ಇನ್ನೂ ವಿಡಿಯೋಸ್ ಬರ್ತಾ ಇರುತ್ತೆ, ಅದನ್ನ ಫಾಲೋ ಮಾಡಿ, ಸ್ಟೇ ಟ್ಯೂನ್ಡ್. ಅವಾಗ ನಿಮ್ಗೆ ಇನ್ನೂ ಇನ್ಫಾರ್ಮೇಶನ್ ಸಿಗುತ್ತೆ. ಒಳ್ಳೇದಾಗಲಿ. Thank you for watching. Bye.